ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ರಾಮ್ NN astrology ಸೆಂಟರ್ಗೆ ಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಧುಸೂದನ್. ಉಪಯುಕ್ತ ಜ್ಯೋತಿಷ್ಯ ವಿಷಯಗಳು, ನಕ್ಷತ್ರ ಆಧಾರಿತ ಪರಿಹಾರಗಳು ತಿಂಗಳಿಗೊಮ್ಮೆ ಜನ್ಮ ನಕ್ಷತ್ರದ ದಿನದಂದು ಪರಿಹಾರ ಮಾಡಿಕೊಳ್ಳಿ. ಇದುವರೆಗೂ ನಾವು 18 ನಕ್ಷತ್ರಗಳನ್ನು ನೋಡಿದೆವು, ಜ್ಯೇಷ್ಠ ನಕ್ಷತ್ರದವರೆಗೆ. ಮುಂದಿನ ನಕ್ಷತ್ರ ಮೂಲ ನಕ್ಷತ್ರ. ಮೂಲ ನಕ್ಷತ್ರದ ಜನರು ಮೂಲ ನಕ್ಷತ್ರ ಬಂದ ದಿನ ನೀವು ನಿಮ್ಮ ಮನೆಯಿಂದ ಹೊರಗೆ ಹೋಗುವಾಗ ನಿಮ್ಮ ಮುಖ್ಯದ್ವಾರದ ಎಡಭಾಗದಲ್ಲಿ ಲೋಬಾನ ಅಥವಾ ಸಾಂಬ್ರಾಣಿಯನ್ನು ಹಾಕಬೇಕು, ನಂತರ ಹೊರಡಬೇಕು. ಅಥವಾ ನೀವು ಕಾಳಿ ಮಾತೆಗೆ 11 ನಿಂಬೆಹಣ್ಣಿನ ಹಾರವನ್ನು ಅರ್ಪಿಸಬೇಕು. ಅದು ನಿಮ್ಮ ಜನ್ಮ ನಕ್ಷತ್ರದ ದಿನದಂದು. ಮುಂದಿನ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ. ಪೂರ್ವಾಷಾಢ ನಕ್ಷತ್ರದ ಜನರು ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಹೋಗಿ ಸೌಂದರ್ಯವರ್ಧಕಗಳನ್ನು ನೀಡಬೇಕು. ಉದಾಹರಣೆಗೆ ಬಿಂದಿ, ಉಗುರು ಬಣ್ಣ, ಹಳದಿ ಸಿಹಿ ತಿಂಡಿಗಳು ಇಂಥವನ್ನು ನೀವು ಅರ್ಪಿಸಿ. ಮುಂದಿನ ನಕ್ಷತ್ರ ಉತ್ತರಾಷಾಢ. ಉತ್ತರಾಷಾಢ ನಕ್ಷತ್ರದ 1ನೇ ಚರಣದ ಜನರು ಗಣೇಶ ದೇವಸ್ಥಾನಕ್ಕೆ ಲಡ್ಡುಗಳನ್ನು ಮತ್ತು ಸಿಹಿ ತಿಂಡಿಗಳನ್ನು ನೀಡಿ. ಉತ್ತರಾಷಾಢ ನಕ್ಷತ್ರದ 2, 3 ಮತ್ತು 4ನೇ ಚರಣದ ಜನರು ಶನಿವಾರ ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಕಪ್ಪು ಎಳ್ಳನ್ನು ಅಥವಾ ಎಳ್ಳೆಣ್ಣೆಯನ್ನು ದಾನ ಮಾಡಿ. ಈ ಎಲ್ಲ ಪರಿಹಾರಗಳನ್ನು ಮಾಡಿಕೊಳ್ಳಿ. ಅಭಿವೃದ್ಧಿ, ಸುಖ, ಸಮೃದ್ಧಿಯನ್ನು ಹೊಂದಿ. ರಾಮ್ NN astrology ಸೆಂಟರ್ಗೆ ಭೇಟಿ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ. ನಿಮಗೆ ಜ್ಯೋತಿಷ್ಯ ಸಂಬಂಧಿತ ಪ್ರಶ್ನೆಗಳಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. ಧನ್ಯವಾದಗಳು. ಹರೇ ಕೃಷ್ಣ.